ನಂದು ತಪ್ಪಿಲ್ಲ ಅಂತಂದರೆ ರಾಜ್ಯಪಾಲ ಒಂದಲ್ಲ 26 ನೋಟಿಸ್ ಕಳಿಸು ಅನ್ಬೇಕು.
ಹ್ಞೂ
ನಂದಿಲ್ಲ, ಏನಿದೆ ನನ್ನ ತಪ್ಪು? ನನ್ನ ಶ್ರೀಮತಿ ಜಮೀನನ್ನು ಕಳ್ಕೊಂಡಿದ್ದಾರೆ, ಪರಿಹಾರವಾಗಿ ಕೇಳ್ತಾ ಇದ್ದೀವಿ.
ಹ್ಞೂ
ನಾನು ಕೇಳ್ತಿರೋ ಪರಿಹಾರ ತಪ್ಪಿರಬಹುದು, ತಪ್ಪು ಅಂತ ಹೇಳಿ. ನಾನು ಕೇಳ್ತಿರೋದು ಜಾಸ್ತಿ ಇರ್ಬೋದು, ಜಾಸ್ತಿ ಅಂತ ಹೇಳಬೇಕು.
ಎಸ್, ನಿಜ.
ನಾನು ಕೇಳ್ತಿರೋದು ಕಾನೂನಿಗೆ ವಿರುದ್ಧ ಅಂದರೆ ವಿರುದ್ಧ ಅಂತ ವಾಪಸ್ ಕಳಿಸ್ಬೇಕು.
ಹ್ಞೂ ನಿಜ.
ಅದನ್ನು ಕೊಡುವ ವ್ಯಕ್ತಿ ಮಾಡಬೇಕು. ದೂರದ ಗುಲ್ಬರ್ಗಾನ ಚಿತ್ರದುರ್ಗನ ಎಲ್ಲ ಒಂದು ಕಡೆ ಊರಲ್ಲಿ ಈ ಸ್ಪೀಟ್ ಆಡ್ಬಿಟ್ಟು 5 ಲಕ್ಷ ಕಳ್ಕೊಳ್ಳೋ ಗಿರಾಕಿ CM ಕಾಗದ ಬರೆದು, ಸ್ವಾಮಿ ಕಳ್ಕೊಂಬಿಟ್ಟಿದ್ದೀನಿ 5 ಲಕ್ಷ ಈ ಸ್ಪೀಟ್ ಆಡಿ, ಭಾಳ ಕಾಟ ಕೊಡ್ತಿದ್ದಾರೆ ಸಾಲಗಾರರು ನನಗೆ, ಸ್ವಲ್ಪ ಹೆಲ್ಪ್ ಮಾಡಿ ಆ ಪರಿಹಾರ ನಿಧಿಯಿಂದ. ಹೌದಾ ಪಾಪ ಅಕ್ಕ ಅವ್ನಿಗೆ 5 ಲಕ್ಷ ಕೊಟ್ಬಿಟ್ರೆ ಅವನಿಗೆ ಅಂತಂದ್ಬಿಟ್ಟು ಕೊಟ್ಟರೆ ಅವನು ಇಸ್ಕೊಂಡು ಹೋಗ್ತಾನೆ. ತೀರ್ಮಾನ ಮಾಡಬೇಕಾಗಿರೋ ಅಧಿಕಾರಿ ಲೈ ಯಾವನೇ ನಿನ್ಗೆ ಹೇಳದವ್ರು ಈ ಸ್ಪೀಟ್ ಆಡ ಬಂದ್ಬಿಟ್ಟು ಇಲ್ಲಿ ಕಾಸು ಕೇಳ್ತೀಯಲ್ಲ, ರಿಜೆಕ್ಟ್ ಮಾಡಬೇಕು.
ಕೊಡಬೇಕಾದವ್ರು ಯೋಚನೆ ಮಾಡಿ,
ಅದಕ್ಕೆ ಅವ್ರಿಗೆ ಸಂಬಳ ಕೊಟ್ಟಿಟ್ಟಿರೋದು.
ಅವ್ರ ಕರ್ತವ್ಯ ಅವ್ರು ಮಾಡಬೇಕು.
ಈ ಪ್ರಶ್ನೆ ಬರುತ್ತೆ. ಹಾಗೆ ಇಲ್ಲಿ ಅವ್ರು 1000 ಕೇಳ್ಬೋದು, ನನಗೆ 2 ಎಕರೆ ಹೋಗಿದೆ, ಅದಕ್ಕೆ ನಂಗೆ 6 ಎಕರೆ ಬರಬೇಕು ಅಂತ ಕೇಳ್ಬೋದು. ಬೇಕಾದ್ರೆ ಹೇಳಬೇಕು ಮೂಡಾನಲ್ಲಿ, ಐ 6 ಎಕರೆ ಅಲ್ಲ 6 ಅಡಿನೂ ಬರಲ್ಲ ನಿಮಗೆ ಅಂತ ಹೇಳಬೇಕು.
ಹೌದು, ಲೆಕ್ಕದ ಪ್ರಕಾರವಾಗಿ
ಇದು ಈ ದ್ವಂದ್ವ ಏನಿದೆ ಇವೆರಡರ ಮಧ್ಯೆ, ರಾಜಕೀಯ ಮತ್ತು ಕಾನೂನು, ಅದು ಹೇಗೆ ಕೆಲಸ ಮಾಡ್ತಾರೆ.
ಕಾನೂನಾತ್ಮಕ.
ರಾಜಕೀಯದ ನಮಗೆ ಗೊತ್ತಿದೆ ಏನು ಕೆಲಸ ಮಾಡುತ್ತೆ ಅಂತ. ಇವರು ರಸ್ತೆಗಿಳಿತಾರಂತೆ, ಅವರು ರಸ್ತೆಗಿಳಿತಾರಂತೆ, that we know. ಕಾನೂನಲ್ಲಿ ಏನಾಗುತ್ತೆ?